ಕಾದಲ್ ಈ ಪದದ ಅರ್ಥವೇನು? ಕಾದಲ್.
ಇನಿಯ.
ಸರಿಯಾದ ಉತ್ತರ. ಏ ತನ್ವಿ. ಆ ಅಜ್ಜ ಈ ಮೊಮ್ಮಗ, ಆ ಅಜ್ಜ ಈ ಮೊಮ್ಮಗ ಇದು ಯಾರ ಬರೆದ ಕೃತಿಯಾಗಿದೆ? ಆ ಅಜ್ಜ.
ಮುದೇನೂರು ಸಂಗಣ್ಣ.
ಸರಿಯಾದ ಉತ್ತರ. ವೆರಿ ಗುಡ್, ಸರಿಯಾದ ಉತ್ತರ. ಡಿ- ಅಬಚೂರಿನ ಪೋಸ್ಟ್ ಆಫೀಸು, ಅಬಚೂರಿನ ಪೋಸ್ಟ್ ಆಫೀಸು ಇದು ಯಾರು ರಚನೆ ಮಾಡಿದ ಕೃತಿಯಾಗಿದೆ? ಅಬ ಮಾಡಿದ ಕೃತಿಯಾಗಿದೆ.
ಪೂರ್ಣಚಂದ್ರ ತೇಜಸ್ವಿ.
ಪೂರ್ಣಚಂದ್ರ ತೇಜ- ಸರಿಯಾದ ಉತ್ತರ.
ಪೂರ್ಣಚಂದ್ರ.
ಇರುವೆಗಳಿಂದ ಒಸರುವ, ಇರುವೆಗಳಿಂದ ಒಸರುವ ರಾಸಾಯನಿಕದ ಹೆಸರೇನು?
ಫಿರೋಮೋನ್.
ಫೆರೋಮನ್ ಸರಿಯಾದ ಉತ್ತರ. ಹೊಸಬಾಳು ಪದ್ಯವನ್ನು ಹೊಸಬಾಳು ಪದ್ಯವನ್ನು ಯಾವ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ?
ಬರೆಯುವೇನು ನಿನಗಾಗಿ.
ಸರಿಯಾದ ಉತ್ತರ. ಕಪಟ, ಕಪಟ ಈ ಪದದ ಅರ್ಥವೇನು? ಕ- ಸರಿಯಾದ ಉತ್ತರ.
ವಂಚನೆ.
ಈ ಕನ್ನಡ ವರ್ಣಮಾಲೆಯಲ್ಲಿರುವ ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ಅಕ್ಷರಗಳ ಸಂಖ್ಯೆ ಎಷ್ಟು?
ಅವರ್ಗೀಯ.
ಅವರ್ಗೀಯ.
ಒಂಬತ್ತು.
ಹಾ. ದಾಸರೆಂದರೆ ಪುರಂದರ ದಾಸರಯ್ಯ, ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ಹೇಳಿದ ಎಂದು ಹೇಳಿದವರು ಯಾರು? ದಾಸರೆಂದರೆ?
ವ್ಯಾಸರರಾಯ.
ವೆರಿ ಗುಡ್, ಸರಿಯಾದ ಉತ್ತರ. ದೇವಾಲಯ ಈ ಪದವನ್ನು ಬಿಡಿಸಿ ಬರೆಯಿರಿ. ದೇವ ಪ್ಲಸ್ ಬಾಯಾರಿಕೆ, ಬಾಯಾರಿಕೆ ಇಲ್ಲಿನ ಅಕ್ಷರಗಳನ್ನು ಬಿಡಿಸಿ ಬರೆಯಿರಿ.
ಬಾಯಾರಿಕೆ.
ಅಕ್ಷರ.
ವ ವ್ಯಂಜನ್ ಪ್ಲಸ್ ಆ ಈಕ್ವಲ್ ಟು ಬ, ಬ ವ್ಯಂಜನ್ ಪ್ಲಸ್ ಆ ಈಕ್ವಲ್ ಟು ಬ ಪ್ಲಸ್ ಯ ವ್ಯಂಜನ್ ಆ ಈಕ್ವಲ್ ಟು ಯ ಪ್ಲಸ್ ರ ವ್ಯಂಜನ್ ಈಕ್ವಲ್ ಟು ಇ ರಿ ಪ್ಲಸ್ ಕ ವ್ಯಂಜನ್ ಎ ಈಕ್ವಲ್ ಟು ಕೆ.
ಹ್ಮ್, ಸರಿ, ಹೇಳ ಬೃಹತಗಿ. ಮಹರ್ಷಿ, ಮಹರ್ಷಿ ಈ ಪದವನ್ನು ಬಿಡಿಸಿ ಬರೆಯಿರಿ.
ಮಹರ್ಷಿ.
ಮಹಾ ಪ್ಲಸ್ ಋಷಿ, ಮಹರ್ಷಿ. ಗುಣಸಂಧಿ.
ಸರಿಯಾದ ಉತ್ತರ. ಹ್ಮ್. ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಎಷ್ಟು? ಎಷ್ಟು?
ಶುಲ್ಕ ಇಲ್ಲ.
ಶುಲ್ಕ ಇಲ್ಲ. ಗುಡ್, ಸರಿಯಾದ ಉತ್ತರ. ಡಾಕ್ಟರ್ ಸಿದ್ಲಿಂಗ್, ಕನ್ಫ್ಯೂಸ್ ಮಾಡ್ಕೋಬಹುದು. ಡಾಕ್ಟರ್ ಸಿದ್ಲಿಂಗ್ ಪಟ್ಟಣ ಶೆಟ್ಟಿಯವರ ಮನೆ ಹೆಸರೇನು? ಅವರು ವಾಸಿಸುವ?
ಹೂಮನೆ.
ಸರಿಯಾದ ಉತ್ತರ. ನಭ, ಆಕಾಶ, ಗಗನ, ಅಂಬರ, ಅವನಿ ಈ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು?
ಅವನಿ.
ಸರಿಯಾದ ಉತ್ತರ.
ಸರ್ಕಾರಿ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆ nugganatti. ಈ ಶಾಲೆಯಲ್ಲಿ ಇವತ್ತು ನಮ್ಮ ಶಾಲೆಯಲ್ಲಿ ಶನಿವಾರ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಈ ಕಾರ್ಯಕ್ರಮದಲ್ಲಿ ಆ, ಕನ್ನಡ ವಿಷಯದ ನಂತರ ನಮ್ಮ ಇಂಗ್ಲಿಷ್ ವಿಷಯದ ಮೊದಲ ಸುತ್ತಿನ ಮೊದಲ ಪ್ರಶ್ನೆ ಯಾವ ತಂಡಕ್ಕೆ ಅಂದ್ರೆ ಎ ತಂಡ. He is writing book. Identify the verb. ಈ ವಾಕ್ಯದಲ್ಲಿರುವ ಕ್ರಿಯಾಪದವನ್ನು ಗುರುತಿಸಬೇಕು.
Writing, writing.
Writing is the right answer. How many vowels are there in English?
Five.
Five is the right answer. Write. Find out the silent word. W R I T, write.
Blue.
W is the right answer. Children plural form.
Children.
Children is the right answer. I S E S T R. ಬರ್ಕೊಂಡ್ರಿ? This is the jumble word. Make it the meaningful word.
Sister.
Sister is the right answer. Beautiful opposite word. Beauty ತಂಡ.
Ugly.
Ugly is the right answer.
ugly. ನಾಲ್ಕು ಜೀರೋ ಒಂಬತ್ತು ಐದು. ಈ ಎಲ್ಲಾ ಅಂಕಿಗಳನ್ನು ಬಳಸ್ಕೊಂಡ ನಾಲ್ಕು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ರಚಿಸ್ರಿ. ಗಡಬಡ.
ಎರಡು ಸಾವಿರದ ಐವತ್ತೊಂಬತ್ತು.
ನಾಲ್ಕು ಸಾವಿರದ ಐವತ್ತೊಂಬತ್ತು ರೈಟ್ ಆನ್ಸರ್. ಒಂದು ಜೊತೆ ತ್ರಿಜ್ಯಗಳು ಮತ್ತು ಕಂಸದಿಂದ ಆವೃತವಾದ ವೃತ್ತದ ಭಾಗವನ್ನು ಏನೆಂದು ಕರೀತಾರೆ? ಒಂದು ಜೊತೆ
ತ್ರಿಜ್ಯಾಂತರ ಖಂಡ.
ಅಂಕಿಯ ಅತಿ ದೊಡ್ಡ ಸಂಖ್ಯೆಯಲ್ಲಿ ಒಂದನ್ನು ಕೂಡಿಸಿದಾಗ ಬರುವ ಸಂಖ್ಯೆ ಯಾವುದು?
ಹತ್ತು ಸಾವಿರ.
ಹತ್ತು ಸಾವಿರ ಅಂದ್ರ ಐದು ಅಂಕಿಯ ಅತಿ ಚಿಕ್ಕ ಸಂಖ್ಯೆ. ರೈಟ್ ಸರ್. ಹದಿನೈದು ಸೆಂಟಿಮೀಟರ್ ಆದರೆ ತ್ರಿಜ್ಯ ಎಷ್ಟು? Seven point five centimeter right answer. ವೃತ್ತದಲ್ಲಿ ಒಂದು ಜ ಮತ್ತು ಕಂಸದಿಂದ ಆವೃತವಾದ ವೃತ್ತದ ಭಾಗವನ್ನು ಏನೆಂದು ಕರೆಯುತ್ತಾರೆ?
ವೃತ್ತದ ಖಂಡ.
ವೃತ್ತದ ಖಂಡ ಅಲ್ಲ, ವೃತ್ತ ಖಂಡ. Right answer. Minus ಒಂದು ಮೈನಸ್ ಮೂರು ಪ್ಲಸ್ ನಾಲ್ಕು. ನೀವೆಲ್ಲ ತಪ್ಪಿಡಿಸ್ರು ನಾಲ್ಕು ಬಿಡಿಸ್ತಾವ ಬಿಡಿಸ್ರು.
Zero.
Right answer. ಏಳು ಸಾವಿರದ ಎಂಟುನೂರ ತೊಂಬತ್ತೈದು ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿ. ಹತ್ತರ
ಏಳು ಸಾವಿರದ ಒಂಬತ್ನೂರು.
ಏಳು ಸಾವಿರದ ಒಂಬತ್ತು ರೈಟ್ ಆನ್ಸರ್.
Right.
ಏಳು ಮೈನಸ್ ನಾಲ್ಕು ಮೈನಸ್ ಮೂರು ಇದನ್ನು ಬಿಡಿಸ್ರಿ. Right answer zero. ಚೌಕದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ.
ಫೋರ್ ಇಂಟು ಬಾವು.
Right answer. ಗುಣಾಕಾರದ ಅನನ್ಯತಾಂಶ ಯಾವುದು?
ಒಂದು.
ರೈಟ್ ಆನ್ಸರ್ ಒಂದು. ಏಳು ಸಾವಿರದ ಎಂಟುನೂರ ತೊಂಬತ್ತಾರು ಎಂಟರ ಸ್ಥಾನ ಬೆಲೆ ಮತ್ತು ಮುಖಬೆಲೆಗಳ ವ್ಯತ್ಯಾಸ.
ಏಳ್ನೂರ ತೊಂಬತ್ತೆರಡು.
ಏಳ್ನೂರ ತೊಂಬತ್ತೆರಡು ಅಂತ seven nine two. Yes.
Right answer ಏಳುನೂರ ತೊಂಬತ್ತ ಏಳನ್ನು ಎರಡರಿಂದ ಕಳೆದಾಗ ಬರುವ ಸಂಖ್ಯೆ. ಏಳನ್ನು
Minus five.
ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ನೀ.
Two bracket of L in L plus B bracket complete.
ಚಂದ.
ಪ್ಯಾರಾಕಾಂತೀಯ ವಸ್ತುಗಳಿಗೆ ಉದಾಹರಣೆ ಕೊಡಿ. ಪ್ಯಾರಾ
ತಾಮ್ರ.
ಪ್ರಾಥಮಿಕ ಬಣ್ಣಗಳು ಯಾವುವು?
Green, red, blue.
ಸರಿಯಾದ ಉತ್ತರ.
ನಮಗೂ ಕೊಡು.
ಕೃತಕ ಕಾಂತಗಳಿಗೆ ಉದಾಹರಣೆ ನೀಡಿ.
ದಂತಕಾಂತ.
ಸರಿಯಾದ ಉತ್ತರ. ನೀರಿನ ಅನುಪಾತ?
H two.
ಎರಡು ಅನುಪಾತ ಒಂದು.
Answer.
ಸರಿಯಾದ ಉತ್ತರ. ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ? ತಿಂಗಳು.
ಫೆಬ್ರವರಿ ಇಪ್ಪತ್ತೆಂಟು.
ಸರಿಯಾದ ಉತ್ತರ.
ಹಲೋ.
ಹದ್ದಿನ ಜೀವಿತಾವಧಿ ಎಷ್ಟು? ಹದ್ದಿನ ಜೀವಿತಾವಧಿ. ಸರಿಯಾದ ಉತ್ತರ. ಪ್ರಚನ್ನ ಶಕ್ತಿ ಎಂದರೇನು?
ಅನ್ನ ಸ್ನಾನದಿಂದ ಪಡೆಯುವ ಶಕ್ತಿಯನ್ನು ಪ್ರಚನ ಶಕ್ತಿ.
ಶಕ್ತಿ ಸರಿಯಾದ ಉತ್ತರ.
ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡ ಆ, ಹೊಸ ಲಕ್ಷಣದ ವಸ್ತುವಾದಲ್ಲಿ ಆ, ಸಂಯುಕ್ತ ವಸ್ತು ಎನ್ನುವರು.
ರಕ್ತ ಪರಿಚಲನೆ ಕಂಡು ಹಿಡಿದವರು ಯಾರು? ರಕ್ತ ಪರಿಚಲನೆ ಕಂಡು ಹಿಡಿದ ವಿಜ್ಞಾನಿ ಯಾರು?
William Harvey.
The magnet ಎಂಬ ಕೃತಿಯನ್ನು ಬರೆದವರು ಯಾರು?
Hello.
The magnet.
Gilbert.
ಸರಿಯಾದ ಉತ್ತರ. ದಿಕ್ಸೂಚಿಯನ್ನು ಆವಿಷ್ಕರಿಸಿದ ಮೊದಲ ದೇಶ ಯಾವುದು? ದಿಕ್ಸೂಚಿ.
ಚೀನಾ.
ಸರಿಯಾದ ಉತ್ತರ.
ಬಾಲ್ ಗಂಗಾಧರ ತಿಲಕರು ಸೆರೆಮನೆಯಲ್ಲಿದ್ದಾಗ ಬರೆದ ಕೃತಿ ಯಾವುದು?
ಗೀತ ರಹಸ್ಯ.
ಗುಡ್, ಸರಿಯಾದ ಉತ್ತರ ಬಿ ತಂಡ. ಬಿ ಆರ್ ಅಂಬೇಡ್ಕರ್ ಯಾವಾಗ ಜನಿಸಿದರು?
ಹದಿನೆಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕು.
ಗುಡ್, ಸರಿಯಾದ ಉತ್ತರ ಡಿ ತಂಡಕ್ಕೆ ಅವಶ್ಯಕತೆ ಇಲ್ಲ. ಏಷ್ಯಾ ಖಂಡದ ಒಟ್ಟು ಭೌಗೋಳಿಕ ವಿಸ್ತೀರ್ಣ ಎಷ್ಟು?
ನಲವತ್ನಾಲ್ಕು ಚದರ ಕಿಲೋಮೀಟರ್.
ಗುಡ್, ಸರಿಯಾದ ಉತ್ತರ ನಲವತ್ತು. ಪ್ರಮುಖ ತೀವ್ರಗಾಮಿಗಳನ್ನು ತಿಳಿಸಿರಿ. ತೀವ್ರಗಾಮಿಗಳು ಯಾರ್ಯಾರು?
ಲಾಲ್ ಲಜಪತ್ ರಾಯ್, ಬಿಪಿ ಲಾಲ್ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್,
ಬಾಲಂದ್ರೆ ಹ್ಮ್
ಬಾಲ್ ಗಂಗಾಧರ್ ತಿಲಕ್.
ಹ್ಮ್. ಕಾಯಕ ಎಂದರೇನು? ಕಾಯಕ.
ನಿಷ್ಠೆಯಿಂದ ಮಾಡುವ ದುಡಿಮೆ.
Very good. ನಿಷ್ಠ. ಏಷ್ಯಾ ಖಂಡದ ಯಾವ ಬಗೆಯ ಅರಣ್ಯಗಳಲ್ಲಿ ಬೆಳೆಯುತ್ತವೆ ಶ್ರೀಗಂಧ ಮರಗಳು?
ಮಾನ್ಸೂನ್ ಅರಣ್ಯ.
ಗುಡ್, ಸರಿಯಾದ ಉತ್ತರ. ಗಾಂಧೀಜಿಯವರು ಸಬರಮತಿ ಆಶ್ರಮವನ್ನು ಯಾವಾಗ ಸ್ಥಾಪಿಸಿದರು? ಗಾಂಧೀಜಿ.
ಹತ್ತೊಂಬತ್ ನೂರ ಹದಿನಾರು.
ಗುಡ್, ಸರಿಯಾದ ಉತ್ತರ. ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ ಯಾವುದು? ಪ್ರಪಂಚದಲ್ಲಿ.
ಮೇಘಾಲಯದ ಮಾರ್ಸಿನ್ರಾಮ್.
ಗುಡ್, ಸರಿಯಾದ ಉತ್ತರ. ಎ ತಂಡಕ್ಕೆ ಐದು. ಆಗ್ನೇಯ ಏಷ್ಯಾದ ರಾಷ್ಟ್ರಗಳನ್ನು ತಿಳಿಸಿರಿ. ಆಗ್ನೇಯ ಏಷ್ಯಾ.
ಬಿ ಅಂದ್ರೆ ಬಿ ಅಂದ್ರೆ ಬ್ರುನೈ, ಎಸ್ ಅಂದ್ರೆ ಸಿಂಗಾಪುರ್, ಸಿ ಅಂದ್ರೆ ಕಾಂಬೋಡಿಯಾ, ಐ ಅಂದ್ರೆ ಇಂಡೋನೇಷಿಯಾ, ಪಿ ಅಂದ್ರೆ ಫಿಲಿಪೈನ್ಸ್, ಎಲ್ ಅಂದ್ರೆ ಥೈಲ್ಯಾಂಡ್.
ಏ ಎಲ್ಲ ಥೈಲ್ಯಾಂಡ್ ಹಾಕಕ್ ಮಗನ.
ಲಾವೋಸ್.
ಹ್ಮ್.
ಎಂ ಅಂದ್ರೆ ಮಯನ್ಮಾರ್, ಎಂ ಅಂದ್ರೆ ಮಲೇಷಿಯಾ, ಟಿ ಅಂದ್ರೆ ಥೈಲ್ಯಾಂಡ್, ವಿ ಅಂದ್ರೆ ವಿಯೆಟ್ನಾಂ.
ಗುಡ್, ರೈಟ್ ಆನ್ಸರ್. ಚಪ್ಪಾಳೆ ಹಾಕೋಣ ಎಲ್ಲ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಯಾವ ಚಳುವಳಿಯಲ್ಲಿ ನಾಯಕರಾಗಿ ಹೊರಹೊಮ್ಮಿದರು?
Champaran.
Champaran, good, right answer. ಶಂಕರಾಚಾರ್ಯರು ಉತ್ತರಾಖಂಡದಲ್ಲಿ ಸ್ಥಾಪಿಸಿದ ಪೀಠದ ಹೆಸರೇನು?
ಬದ್ರಿನಾಥ.
ಸರಿಯಾದ ಉತ್ತರ ಡಿ ತಂಡ. ಏಷ್ಯಾ ಖಂಡದ ಪಶ್ಚಿಮಕ್ಕೆ ಇರುವ ಖಂಡ ಯಾವುದು?
ಯುರೋಪ್ ಖಂಡ.
ಸರಿಯಾದ ಉತ್ತರ ಡಿ.
ಸಂವಿಧಾನದ ನಮ್ಮ ಸಂವಿಧಾನದ ಮೊದಲ ಬಾರಿಗೆ ತಿದ್ದುಪಡಿ ಮಾಡಿದ್ದೆವಾಗ ಎಷ್ಟನೇ ಇಸ್ವಿ ಒಳಗ?
ಹತ್ತೊಂಬತ್ತು ನೂರ ಐವತ್ತೊಂದು ಜೂನ್ ಹದಿನೆಂಟು.
ಹತ್ತೊಂಬತ್ತು ನೂರ ಐವತ್ತೊಂದು ಜೂನ್ ಹದಿನೆಂಟು. ಚಾಲು ಆತ್ರ. Attorney general attorney
R Venkata
R Venkataramana ಅಟಾರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜ್ಞಾನಪೀಠ ಪ್ರಶ ಐವತ್ತೇಳನೇ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿ ಯಾರು?
ಮೋಜೋ ಕೊಂಕಣಿ.
ಕೊಂಕಣಿ ಭಾಷೆ, ರೈಟ್. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಗಿರುವ ಈ ಹೆಸರು ಏನೈತಿ?
Major Dhyan Chand.
Major Dhyan Chand Khel Ratna ಪ್ರಶಸ್ತಿ ಇಪ್ಪತ್ತೈದು. ಭಾರತದ ಅತಿ ದೊಡ್ಡ ಜಿಲ್ಲೆ?
ಕಚ್.
ಕಚ್ ಯಾವ ರಾಜ್ಯ?
ಗುಜರಾತ್.
Gujarat, right answer. Israel ದೇಶದ ನಾಣ್ಯದ ಹೆಸರೇನು?
New shekel.
New shekel, right answer. ಲೋಕಸಭೆಯ ಮೊದಲ ಮಹಿಳಾ ಸ್ಪೀಕರ್ ಸಭಾಪತಿ, ಲೋಕಸಭೆಯ ಮೊದಲ ಮಹಿಳಾ ಸಭಾಪತಿ ಅಥವಾ ಮಹಿಳಾ ಸ್ಪೀಕರ್ ಯಾವ ಬಿಟ್ರು ಅವ್ನು ಹೇಳ್ತಾಳೆ. ನಿಮ್ಗೇನ್ ಸಂಬಂಧಿಕದನ? ಮೀರಾ ಕುಮಾರ್. ಒಲಿಂಪಿಕ್ಸ್ ನಲ್ಲಿ ಮೊದಲ ಬಂಗಾರದ ಪದಕ ಪಡೆದ ಮೊದಲ ಭಾರತದ ಕ್ರೀಡಾಪಟು?
Abhinav Bindra.
Waiting for visa, waiting for visa ಇದು ಯಾರ ಆತ್ಮಕಥನ?
Doctor B R Ambedkar.
Doctor B R Ambedkar, right answer. Reserve Bank of India R B I ಯಾವಾಗ ಸ್ಥಾಪನೆ ಆಯ್ತು?
ಹತ್ತೊಂಬತ್ತು ನೂರ ಮೂವತ್ತೈದು ಏಪ್ರಿಲ್ ಒಂದು.
ರೈಟ್ ಆನ್ಸರ್, ಹತ್ತೊಂಬತ್ತು ನೂರ ಮೂವತ್ತೈದು ಏಪ್ರಿಲ್. ಎ ತಂಡಕ್ಕೆ ಐದು ಬೋನಸ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತಾರರ ಗಣರಾಜ್ಯೋತ್ಸವದ ಅತಿಥಿ ಯಾರ? ಯಾವ ದೇಶ ಅತಿಥಿ ಬರತಾನೆ? ಯಾವ ದೇಶ ಬೇಡ, ಅತಿಥಿ ಹೆಸರು.
New national Macron.
Emmanuel Macron, right answer. ಸ್ವಲ್ಪ ಸ್ಪಷ್ಟತೆ ಇಲ್ಲ. ಕೆನಡಾ ದೇಶದ ರಾಷ್ಟ್ರೀಯ ಕ್ರೀಡೆ Canada?
Ice hockey.
Ice hockey, right answer. ಒಂದು ಅಫ್ಘಾನಿಸ್ತಾನ್ ದೇಶದ ಸಂಸತ್ತಿನ ಹೆಸರೇನು?
Sure.
Sure, right answer. Amar Amartya Sen ಅವರಿಗೆ ನೊಬೆಲ್ ಪ್ರಶಸ್ತಿ ಎಷ್ಟನೇ ಇಸ್ವಿ ಒಳಗೆ ಕೊಟ್ಟರು? ಅಮರ್ತ್ಯ ಸೇನ್.
ಹತ್ತೊಂಬತ್ತು ನೂರ ತೊಂಬತ್ತೆಂಟು.
ಹತ್ತೊಂಬತ್ ನೂರ ತೊಂಬತ್ತೆಂಟು, ರೈಟ್ ಆನ್ಸರ್.